ಅದನ್ನು ತಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ ಯಾವುದೇ ಕಾರಣಕ್ಕೂ ಅವರು ಮುನ್ನೂರಲ್ಲ ಮೂರು ಸಾವಿರ ಜನ ಬಂದರೆ ಕೂಡ ನಾನು ನಾವು ಕೈಕೇನ್ ಬಳೆಯನ್ನು ನಾವೇನು ತೊಟ್ಕೊಂಡಿಲ್ಲ ಅರ್ಥ ಆಯ್ತು ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಆದರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ಬರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ಮನೆ ಹತ್ರಕ್ಕೂ ಬರ್ತಾರೆ ನಮ್ಮ ಜಮೀನಿಗೂ ಬರ್ತಾರೆ ನಮ್ಮ ಮನೆಯಾಗೆ ಮಕ್ಕಳನ್ನ ನಮ್ಮ ಕುಟುಂಬದವ್ರನ್ನ ನಮ್ಮವ್ರನ್ನೆಲ್ಲ ಕಚೇರದಲ್ಲಿ ಹೇಳಕ್ಕೆ ಶುರು ಮಾಡ್ತಾರೆ ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು ಇವತ್ತೇನು ಸರ್ವೆ ನಂಬರ್ ನಾಲ್ಕು ಮುರುಘಮಲ್ಲ ಜಾಗ ಇದೆ ಅದು ಗುಂಡ್ತೋಪ್ ಇರೋದು ಆ ಗುಂಡ್ತೋಪ್ ಇರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅದು ನನ್ನ ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡಲೇಬೇಕು ಗುಂಡ್ತೋ ಗುಂಡ್ತೋಪಗೆ ಇರಬೇಕು ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲೋದ್ರೆ ದನ ಕರುಗಳನ್ನ ಮೇಯಿಸೋದಕ್ಕೆ ಅದನ್ನ ಅಲ್ಲಿ ಅದಕ್ಕಿರೋದು ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಕಟ್ಕೊಂಡು ದೇವ್ರು ಬಿಡಿಸ್ ಬಿಡ್ತೀರಿ ಇದ್ ಬಿಡ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥ ಒಂದು ಹುನ್ನಾರ ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೀವಿ